ಈ ಇಪ್ಪತ್ತೆರಡು ಚಿತ್ರಗಳಲ್ಲಿ ಗಾಂಧಿ ಇದ್ದಾರೆ, ಅಕ್ಬರ್ ಇದ್ದಾರೆ, ಅಶೋಕ ಇದ್ದಾರೆ, ಟಿಪ್ಪು ಸುಲ್ತಾನ್ ಇದ್ದಾರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ತಾರೆ. ಹೆಡ್ಗೇವಾರ್ ಇಲ್ಲ, ಸಾವರ್ಕರ್ ಇಲ್ಲ. ಹೆಡ್ಗೇವಾರು ಸಾವರ್ಕರು ಸ್ವಾತಂತ್ರ್ಯ ಹೋರಾಟದಲ್ಲೇ ಇರಲಿಲ್ಲ ಅನ್ನೋದು ಆ ಸಂವಿಧಾನದ ಇಪ್ಪತ್ತೆರಡು ಚಿತ್ರಗಳು ನೋಡಿದ್ರೂ ಗೊತ್ತಾಗುತ್ತೆ. ಆದರೂ ಕೂಡ ಇಪ್ಪತ್ತೆರಡು ಚಿತ್ರಗಳು ಬೇಕು ಅಂತ ಹೇಳ್ತಿದ್ದಾರೆ. ಟಿಪ್ಪು ಸುಲ್ತಾನ್ನ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ವೀರ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಸಂಘ ಪರಿವಾರದವರು. ಸಂವಿಧಾನದ ಹದಿನಾರನೇ ಅಧ್ಯಾಯದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ಟಿಪ್ಪು ಸುಲ್ತಾನ್ ಇಬ್ಬರೂ ಕೂಡ ನಮ್ಮ ದೇಶದ ಸ್ವಾತಂತ್ರ್ಯ ವೀರರು ಅನ್ನುವ ಅರ್ಥದ ಚಿತ್ರಗಳಿದ್ದಾವೆ. ನಮಸ್ಕಾರ ವೀಕ್ಷಕರೇ, samakaleena ದ ನಾನ್ನೂರ ಎಂಬತ್ಮೂರನೇ ಕಂತಿಗೆ ನಿಮಗೆ ಸ್ವಾಗತ. ಯಾವಾಗ ಲೋಕಸಭಾ ಚುನಾವಣೆ ಮತ್ತು ಭಾರತ್ ಜೋಡೋ ಯಾತ್ರಾ ಇತ್ಯಾದಿಗಳಲ್ಲಿ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು ಸಂವಿಧಾನ ಮತ್ತು ambedkar ಅವರನ್ನ ಸಂಪೂರ್ಣವಾಗಿ ಎತ್ತಿಹಿಡಿತಾ bjp ಸಂಘ ಪರಿವಾರ, ಸಂಘ ಸಂವಿಧಾನ ದ್ರೋಹಿಗಳು ಮತ್ತು ambedkar ವಿರೋಧಿಗಳು ಅಂತ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಅದಾದ ಮೇಲೆ ಯಾವಾಗ ಲೋಕಸಭೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ವಿಶೇಷವಾಗಿ ಉತ್ತರ ಭಾರತದ ತಳ ಸಮುದಾಯದ ಜನ ಇವರು ಸಂವಿಧಾನವನ್ನೇ ಬದಲಾಯಿಸ್ತೀವಿ ಅಂತ ಪ್ರಚಾರವನ್ನು, ಬಹಿರಂಗ ಪ್ರಚಾರವನ್ನೇ ಮಾಡ್ತಿದ್ದಾಗ ಇದರಿಂದ ಸಂವಿಧಾನ ತಮಗೆ ಕೊಟ್ಟಿರುವಂತಹ ಕನಿಷ್ಠ ಹಕ್ಕುಗಳು ಹೋಗ್ತದೆ ಅಂತೇಳಿ ಈ ಸತಿ ಬಿ ಜೆ ಪಿಗೆ ಹಲವಾರು ಕಡೆ ಹೀನಾಯವಾಗಿ ಸೋಲಿಸಿದ್ರು. ಅದಾದ ನಂತರದಲ್ಲಿ ಅವರು ನಾವು ನಿಜವಾದಂಥ ಸಂವಿಧಾನದ ಅನುಯಾಯಿಗಳು, ನಾವು ನಿಜವಾದಂಥ ambedkar ಅವರ ಅನುಯಾಯಿಗಳು ಅಂತ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಈಗಾಗಲೇ ನಾವು ಹಲವಾರು ಸತಿ ಚರ್ಚೆ ಮಾಡಿರೋ ಹಾಗೆ ಕರ್ನಾಟಕದಲ್ಲಂತೂ ನವೆಂಬರ್ ಇಪ್ಪತ್ತಾರರಿಂದ ಸಂವಿಧಾನ ಸನ್ಮಾನ ಅಭಿಯಾನ ಅನ್ನೋದನ್ನು ಕೂಡ ಒಂದು ಶುರು ಮಾಡಿದ್ರು. ಆದರೆ ಮಹಾರಾಷ್ಟ್ರ ಚುನಾವಣೆ ಆದಮೇಲೆ, ಅದಾದಮೇಲೆ ದೆಹಲಿಯ ಚುನಾವಣೆ ಆದಮೇಲೆ ಮತ್ತೊಮ್ಮೆ ಅವರಿಗೆ ತಳ ಸಮುದಾಯದ ಬೆಂಬಲ ತಮಗೆ ಸಿಗ್ತಾ ಇದೆ. ಅವರು ತಮ್ಮನ್ನು ತೊರೆದು ಹೋದದ್ದು ತಾತ್ಕಾಲಿಕವಾಗಿಯೇ ಹೊರತು ಶಾಶ್ವತವಾಗಿ ಅಲ್ಲ. ಆದ್ದರಿಂದ ತಮ್ಮ ಹಳೆಯ ಅಜೆಂಡಾಗೆ ಮರಳಬಹುದು. Ambedkar ಮಾತುಗಳನ್ನು ಹೇಳ್ತಾನೆ ambedkar ವಿರೋಧಿಯಾದಂಥ ಕೃತ್ಯಗಳನ್ನು ಬಹಿರಂಗವಾಗಿ ಮಾಡ್ಬೋದು. ಅಂತರಂಗಿಕವಾಗಿ ಮಾಡ್ಕೊಂಡೇ ಬಂದಿದ್ದಾರೆ, ಬಹಿರಂಗವಾಗಿ ಅದನ್ನು ಹೇಳ್ತಿದ್ರು. ಬಹಿರಂಗವಾಗಿ ಕೂಡ ಈಗಿನ ತಾವು ಅದನ್ನು ಕಡಿಮೆ ಮಾಡ್ಬೋದು ಅಂತೇಳಿ ಹಲವಾರು ಟೆಸ್ಟ್ ಡೋಸ್ಗಳನ್ನು ಕೊಡೋದಕ್ಕೆ ಶುರು ಮಾಡಿದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಜನವರಿ ಇಪ್ಪತ್ತೆರಡನೇ ತಾರೀಕು ಶ್ರೀಮಾನ್ ಆರ್ ಎಸ್ ಎಸ್ನ ಸರಸಂಘ ಚಾಲಕರಾದಂಥ ಮೋಹನ್ ಭಾಗವತ್ ಅವರು, ಅದವರ ತನಕ ಲೋಕಸಭಾ ಚುನಾವಣೆ ಆದ ನಂತರ ಬಾಯಿ ಮುಚ್ಚಿಕೊಂಡಿದ್ದಂಥವ್ರು, ಜನವರಿ ಇಪ್ಪತ್ತೆರಡನೇ ತಾರೀಕಂದು ನಮಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದಕ್ಕಲ್ಲ, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜನವರಿ ಇಪ್ಪತ್ತೆರಡಕ್ಕೆ. ಯಾಕಂದರೆ ಅವತ್ತು ರಾಮನ ಮೂರ್ತಿಯನ್ನು ಬಾಬರಿ ಮಸೀದಿಯನ್ನು ಕೆಡವಿದ ಜಾಗದಲ್ಲಿ ಏನು ರಾಮ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಲ್ಲಿ ಪ್ರತಿಷ್ಠಾಪನೆ ಆಯಿತು. ಹೀಗಾಗಿ ಇದು ನಮ್ಮ ನಿಜವಾದಂಥ ಸ್ವಾತಂತ್ರ್ಯ ಅಂಥೇಳಿ ಒಂದು ಕಡೆ ಸಂವಿಧಾನವನ್ನು ನಾವೇ ಎತ್ತಿಡಿತಿರೋದು ಅಂತಾರೆ. ಈಗ ರಾಮರಾಜ್ಯ ಮತ್ತು ಇದು ನಿಜವಾದಂಥ ಸ್ವಾತಂತ್ರ್ಯ ಅಂತ ಹೇಳುವ ಧೈರ್ಯವನ್ನು ಕೂಡ ಮಾಡಿದ್ರು. ಮುಂದುವರೆದು ನಿಮಗೆ ಗೊತ್ತಿರೋ ಹಾಗೆ ಕುಂಭಮೇಳದಲ್ಲಿ ಒಂದು ಹಿಂದೂ ರಾಷ್ಟ್ರದ ಸಂವಿಧಾನವನ್ನೇ, ಪರ್ಯಾಯ ಸಂವಿಧಾನವನ್ನೇ ನಾವು ಫೆಬ್ರವರಿ ಮೂರನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತಂದ್ರು. ಅದರಲ್ಲಿ ರಾಮರಾಜ್ಯ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರ, ಮನುಸ್ಮೃತಿ ಇವುಗಳನ್ನು ಆಧರಿಸಿದಂಥ ಧರ್ಮಶಾಸ್ತ್ರ ನಾವು ಮಾಡ್ತೀವಿ, ಅದೇ ನಿಜವಾದ ಸಂವಿಧಾನ ಆಗಬೇಕು ಅಂತಲೂ ಹೇಳಿದ್ರು. ಇವೆಲ್ಲವೂ ಕೂಡ ಮತ್ತೆ ಮರಳಿ ಅವರು ಯಾವುದೇ ಇದೆಲ್ಲ ನಾಟಕ ಶುರುವಾಗಿತ್ತು, ನಾವು ಸಂವಿಧಾನದ ಅನುಯಾಯಿಗಳು, ನಾವು ambedkar ಅವರ ಅನುಯಾಯಿಗಳು ಅನ್ನೋದು, ಅದನ್ನು ಕೂಡ ನಿಧಾನಕ್ಕೆ ಹಿಂದೆ ಸರಿದು ambedkar ಗೆ ಪ್ರತಿಯಾಗಿ, ambedkar ಆಶಯಕ್ಕೆ ಪ್ರತಿಯಾಗಿ ಬಹಿರಂಗವಾಗಿಯೇ ತಮ್ಮ ಮೂಲ ಮನುಸ್ಮೃತಿ, ತಮ್ಮ ರಾಮ, ತಮ್ಮ ಹಿಂದೂ ಹಿಂದುತ್ವ ಅದನ್ನು ತರುವ ಪ್ರಯತ್ನ ಮಾಡ್ತಿರೋ ಸೂಚನೆಗಳಾಗಲೇ ಸಿಗ್ಗಿತ್ತು. ಈಗ ಮತ್ತೊಂದು ಮೂರು ದಿನ ಎರಡು ದಿನಗಳ ಕೆಳಗಡೆ ಸಂಸತ್ತಿನಲ್ಲಿ ಇದೇ ದಿಕ್ಕಿನಲ್ಲಿ ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಉದಾಹರಣೆಗೆ ಸಂಸತ್ತಿನಲ್ಲಿ ಮೊನ್ನೆ ರಾಧಾಮೋಹನ್ ಅನ್ನುವಂತಹ B J P M P ಗಮನ ಸೆಳೆಯುವ ಸೂಚನೆಯನ್ನು ರಾಜ್ಯಸಭೆಯಲ್ಲಿ ನೀಡಿ ಸಂವಿಧಾನಕ್ಕೆ ಅಪಚಾರವಾಗ್ತಾ ಇದೆ, ಸಂವಿಧಾನದ, ಯಾಕಂದರೆ ಸಂವಿಧಾನದ ಪ್ರತಿ ಇಟ್ಕೊಂಡೇ ವಿರೋಧ ಪಕ್ಷದವರು ವಿಶೇಷವಾಗಿ ಕಾಂಗ್ರೆಸ್ ರಾಹುಲ್ ಗಾಂಧಿ ಇಟ್ಕೊಂಡು ಹೋದ ಕಡೆ ಎಲ್ಲ ಮಾತಾಡ್ತಾರೆ. ಆ ಕೆಂಪು ಪುಸ್ತಕ ಇಟ್ಕೊಂಡು ಇದು ನಮ್ಮ ನಿಜವಾದ ಧರ್ಮಗ್ರಂಥ, ರಾಮಾಯಣನೂ ಅಲ್ಲ, ಮಹಾಭಾರತನೂ ಅಲ್ಲ, ಬೈಬಲ್ಲು ಅಲ್ಲ, ಕುರಾನು ಅಲ್ಲ ಅಂತೆಲ್ಲ ಮಾತಾಡ್ತಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಾಧಾಮೋಹನ್ ಅವರು ನಮ್ಮ ಮೂಲ ಸಂವಿಧಾನ ಏನಿದೆ, ಮೂಲ ಸಂವಿಧಾನದಲ್ಲಿ ಇಪ್ಪತ್ತೆರಡು ಚಿತ್ರಕೃತಿಗಳಿದ್ವು, ಅದಕ್ಕೆ ಮೇಲೆ ಎಲ್ಲರೂ ಕೂಡ ಸಹಿ ಮಾಡಿದ್ರು. ಇನ್ನೂರ ಎಂಬತ್ತೊಂಬತ್ತು ಜನ ಸಂವಿಧಾನ ಸಭೆಯ ಸದಸ್ಯರು ಸಹಿ ಮಾಡಿದ್ದು. ಯಾಕಂದರೆ ಸಂವಿಧಾನ ರಚನೆ ಪೂರ್ತಿಯಾದ ಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಏನು ಕರಡು ಸಂಪೂರ್ಣವಾಯಿತು, ಆ ಕರಡನ್ನು ಕೈಬರಹದಲ್ಲಿ ಕೆಲವು ಚಿತ್ರಗಳನ್ನು, ಕೆಲವು ಅಲಂಕಾರಗಳನ್ನು ಮಾಡ್ತಾ ಕ್ಯಾಲಿಯೋಗ್ರಫಿ ಅಂತ ಕರೀತಾರೆ, ಅದರಲ್ಲಿ ಬರೆಯುವುದಕ್ಕೆ ನಂದಲಾಲ್ ಅನ್ನುವಂತಹ ಪಶ್ಚಿಮ ಬಂಗಾಳದ ಶಾಂತಿನಿಕೇತನದ ಒಬ್ಬ ಕಲಾಕಾರನಿಗೆ ವಹಿಸಿದ್ರು. ಸೊ ಈಗ ಮೂಲ ಪ್ರತಿ ಏನು ಸಹಿ ಮಾಡಿದ್ರು ಇನ್ನೂರ ಎಂಬತ್ತೊಂಬತ್ತು ಜನ, ಅದು ಕೈಬರಹದ ಸಂವಿಧಾನ ಪ್ರತಿ. ಒಂದು ಪ್ರತಿ ಇಂಗ್ಲೀಷಿನಲ್ಲಿ ಬರೆಯಲಾಗಿದೆ, ಒಂದು ಪ್ರತಿಯನ್ನು ಹಿಂದಿನಲ್ಲಿ ಬರೆಯಲಾಗಿದೆ. ಆ ಮೂಲ ಪ್ರತಿನಲ್ಲಿ ಒಟ್ಟು ನಮ್ಮ ಸಂವಿಧಾನದಲ್ಲಿ ಇಪ್ಪತ್ತೆರಡು ಅಧ್ಯಾಯಗಳಿದ್ದಾವೆ. ಪ್ರತಿ ಅಧ್ಯಾಯದ ಪ್ರಾರಂಭಕ್ಕೆ ಮೇಲ್ಭಾಗದಲ್ಲಿ ಒಂದು ಚಿತ್ರವನ್ನು ಕೂಡ ಬಿಡಿಸಿದ್ದಾರೆ. ಈಗ ಸಂವಿಧಾನದ ಪ್ರತಿಗಳು ಏನು ಅಚ್ಚಾದ ಪ್ರತಿಗಳು ಹಂಚಿಕೆಯಲ್ಲಿ ಚಾಲ್ತಿನಲ್ಲಿ ಏನಿದಾವೆ ಅದರಲ್ಲಿ ಚಿತ್ರಗಳಿರೋದಿಲ್ಲ, ಟೆಕ್ಸ್ಟ್ ಇರುತ್ತೆ. ಪಠ್ಯ ಏನಿದೆ ಅದರಲ್ಲಿ ಕಿಂಚಿತ್ತು ಕೂಡ ಯಾವುದೇ ತಿದ್ದುಪಡಿಯನ್ನು ಮಾಡದೆ ಯಾವುದನ್ನು ಸಹಿ ಮಾಡಿದ್ರೂ ಅದೂ ಇರುತ್ತೆ. ಅದಲ್ಲದಿರ ಏನೇನು ತಿದ್ದುಪಡಿಗಳಾಗಿವೆ ಅವೆಲ್ಲವನ್ನು ಕೂಡ ಒಳಗೊಂಡು ಕೂಡ ಬರ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ರಾಧಾಮೋಹನ್ ಅನ್ನುವಂಥ ಈ ಬಿ ಜೆ ಪಿಯ ಸದಸ್ಯರು ಇಲ್ಲಿ ಕರ್ತವ್ಯಚ್ಯುತಿ ಆಗ್ತಾ ಇದೆ. ಇನ್ನೂರ ಎಂಬತ್ತು ಜನರು ಕೂಡ ಸಹಿಯಾದಂಥ ಸಂವಿಧಾನ ಪ್ರತಿ ಯಾವುದಪ್ಪ ಅಂದರೆ ಪ್ರತಿ ಅಧ್ಯಾಯದ ಮೇಲೆ ಏನು ಇಪ್ಪತ್ತೆರಡು ಚಿತ್ರಗಳಿತ್ತು, ಆ ಚಿತ್ರಗಳನ್ನು ಒಳಗೊಂಡಂಥ ಸಂವಿಧಾನ ಪ್ರತಿಯೇ ಮೂಲ ಸಂವಿಧಾನ. ಇನ್ನು ಮುಂದೆ ಯಾರಾದರೂ ಸಂವಿಧಾನ ಪ್ರತಿಯನ್ನು ಹಂಚಬೇಕು ಅಂತಂದರೆ ಇದರ ಜೊತೆಗೆ ಹಂಚಬೇಕು, ಹಂಗೆ ಹಂಚಲಿಲ್ಲ ಅಂತಂದರೆ ಅದು ಸಂವಿಧಾನ ದ್ರೋಹ ಮತ್ತು ಅಪರಾಧ ಆಗುತ್ತೆ ಅಂತ ಮಾಡಬೇಕು ಅಂತಂದ್ಬಿಟ್ಟು ಪ್ರಸ್ತಾಪ ಮುಂದಿಟ್ಟರು. ವಿಷಯ ಏನಪ್ಪ ಅಂದರೆ ನಿಮಗೆ ಜ್ಞಾಪಕ ಇರ್ಬೋದು, ಒಂದು ವರ್ಷದ ಕೆಳಗಡೆ ಬಿ ಜೆ ಪಿಯ ಎಂ ಪಿಗಳು ಹೊಸದಾಗಿ ಸಂವಿಧಾನ, ಹೊಸದಾಗಿ ಸಂಸತ್ ಭವನ ಏನು ಪ್ರಾರಂಭ ಆಯಿತು, ಆ ಪ್ರಾರಂಭದ ಮೊದಲ ದಿನದಂದು ಎಲ್ಲ ಎಂ ಪಿಗಳಿಗೆ ಬಿ ಜೆ ಪಿನವರು ಒಂದು ಸಂವಿಧಾನ ಪ್ರತಿಯನ್ನು ಕೊಟ್ಟರು. ಆ ಸಂವಿಧಾನ ಪ್ರತಿನಲ್ಲಿ ಇಪ್ಪತ್ತೆರಡು ಚಿತ್ರಗಳು ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಅದರಲ್ಲಿ ತಿದ್ದುಪಡಿಗಳು ಇರಲಿಲ್ಲ. ವಾಸ್ತವದಲ್ಲಿ ಇವತ್ತು ಬಿ ಜೆ ಪಿನವರೇ ಹೇಳೋ ಹಾಗೆ ನೂರ ಮೂರು ತಿದ್ದುಪಡಿಗಳು ಸಂವಿಧಾನಕ್ಕೆ ಆಗಿದೆ. ಅದರಲ್ಲಿ ಎಪ್ಪತ್ತೇಳು ತಿದ್ದುಪಡಿಗಳು ಕಾಂಗ್ರೆಸ್ನವ್ರು ಮಾಡಿದ್ರು ಕೂಡ ಮೂವತ್ತೈದು ತಿದ್ದುಪಡಿಗಳು ಬಿ ಜೆ ಪಿನವ್ರು ಮಾಡಿದ್ದಾರೆ. ಸೊ ಇವತ್ತು ನಾವು ಸಂವಿಧಾನ ಅಂದರೆ ಈ ತಿದ್ದುಪಡಿಗಳನ್ನೆಲ್ಲ ಒಳಗೊಂಡೇ ಇರಬೇಕು. ಆದರೆ ಅವತ್ತು ಅವರು ಹಂಚಿದ ವರ್ಷದ ಕೆಳಗಡೆ ಹೊಸ ಸಂಸತ್ ಭವನದ ಪ್ರವೇಶದಂದು ಅವರು ಬಿ ಜೆ ಪಿನವರೇ ಹಂಚಿದ ತಿದ್ದುಪಡಿನಲ್ಲಿ ಇಪ್ಪತ್ತೆರಡು ಚಿತ್ರಗಳೂ ಇರಲಿಲ್ಲ. ಜೊತೆಗೆ ಸಂವಿಧಾನಕ್ಕೆ ಏನು ಪ್ರಿಯಾಂಬಲ್ಗೆ ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಅಂತ ಸೇರಿಸಿದ್ರು, ಅದು ಕೂಡ ಇರಲಿಲ್ಲ. ಹೀಗಾಗಿ ಸಂವಿಧಾನದ ಉಲ್ಲಂಘನೆಯನ್ನು ಅತಿ ದೊಡ್ಡ ಮಟ್ಟದಲ್ಲಿ ಮಾಡಿದ್ದು ಹಂಗೆ ನೋಡೋದಾದರೆ ತಿದ್ದುಪಡಿಯನ್ನು ಸೇರಿಸದೆ ಮಾಡಿದ್ದು ಬಿ ಜೆ ಪಿನವರೇ ಆಗಿದ್ದರು. ಅಷ್ಟು ಮಾತ್ರ ಅಲ್ಲ, ತೀರಾ ಇತ್ತೀಚಿನ ಮೊನ್ನೆ ಮೊನ್ನೆಯವರೆಗೂ ಕೂಡ ಏನು ಎಲ್ಲ ಸಂಸತ್ ಸದಸ್ಯರಿಗೂ ಟ್ಯಾಬ್ಲೆಟ್ಗಳಂತ ಕೊಡ್ತಾರೆ, ಕಂಪ್ಯೂಟರ್ಗಳು, ಅದರಲ್ಲಿ ಸಂವಿಧಾನದ ಪ್ರತಿಯನ್ನು ಕೂಡ ಸೇರಿಸಿರಲಾಗಿರ್ತದೆ. ಆ ಸಂವಿಧಾನದ ಪ್ರತಿನಲ್ಲಿ ಇಪ್ಪತ್ತೆರಡು ಚಿತ್ರಗಳೇ ಇರಲಿಲ್ಲ. ಅಂದರೆ ಈ ಚಿತ್ರಗಳ ಬಗ್ಗೆ ಅವರೂ ವಿಶೇಷವಾದಂಥ ಮುತುವರ್ಜಿಯನ್ನು ವಹಿಸಿರಲಿಲ್ಲ. ಈಗ ಡೆಲ್ಲಿ ಚುನಾವಣೆ, ಮಹಾರಾಷ್ಟ್ರದ ಚುನಾವಣೆ ಮತ್ತು ಒಟ್ಟಾರೆಯಾಗಿ ಬಿ ಜೆ ಪಿಯ ಪರವಾಗಿ ಮತ್ತು ಬಿ ಜೆ ಪಿಯ ಹಿಂದುತ್ವದ ಪರವಾಗಿ ನಾವು ಬಹಿರಂಗವಾಗಿ ಆಕ್ರಮಣಗಳನ್ನು ಮಾಡಿ ಗೆದ್ಕೋಬಹುದು ಅನ್ನೋ ವಿಶ್ವಾಸ ಮತ್ತೆ ಮರಳ್ತಿರೋ ಹೊತ್ತಿನಲ್ಲಿ ಈಗ ಇಪ್ಪತ್ತೆರಡು ಚಿತ್ರಗಳ ಬಗ್ಗೆ ಮಾತಾಡ್ತಿದ್ದಾರೆ. ಏನಿದೆ ಆ ಇಪ್ಪತ್ತೆರಡು ಚಿತ್ರಗಳಲ್ಲಿ? ನಾನೀಗಾಗಲೇ ಹೇಳಿದಾಗೆ ನಂದಲಾಲ್ ಬೋಸ್ ಅನ್ನುವಂಥವ್ರು ಅದನ್ನು ಬರೆದರು. ಅವರು ಪ್ರತಿ ಅಧ್ಯಾಯಕ್ಕೆ ಅವದ ಅಲ್ಲಿರುವ ಟೆಕ್ಸ್ಟ್ಗೂ ಆ ಚಿತ್ರಕ್ಕೂ ಯಾವ ಸಂಬಂಧವೂ ಇಲ್ಲ. ಆ ಚಿತ್ರಗಳು ನಮ್ಮ ದೇಶದ ಚರಿತ್ರೆಯನ್ನು ನಂದಲಾಲ್ ಬೋಸ್ ಅವರು ಹೇಗೆ ಗ್ರಹಿಸಿದ್ರೋ ಆ ರೀತಿಯಲ್ಲಿ ಕೆಲವು ಚಿತ್ರಗಳನ್ನು ಬರೆದಿದ್ದಾರೆ. ಇಪ್ಪತ್ತೆರಡು ಅಧ್ಯಾಯಗಳಿಗೆ ಇಪ್ಪತ್ತೆರಡು ಚಿತ್ರಗಳನ್ನು ಬರೆದಿದ್ದಾರೆ. ಉದಾಹರಣೆಗೆ ನಮ್ಮ ದೇಶದ ಸಂವಿಧಾನದಲ್ಲಿ ಮೊದಲನೇದು ಯೂನಿಯನ್ ಅಂಡ್ ಟೆರಿಟರೀಸ್ ಅನ್ನೋದು ಮೊದಲನೇ ಚಾಪ್ಟರ್. ಆ ಅಧ್ಯಾಯಕ್ಕೆ ಹರಪ್ಪ ಮೊಹೆಂಜೊದಾರೋ ಕಾಲದಲ್ಲಿ ಸಿಕ್ಕಿರುವಂತಹ ಒಂದು ಎತ್ತಿನ ಚಿತ್ರ ಏನಿದೆ ಅದನ್ನು ಬಳಸ್ತಾರೆ. ಅದಾದಮೇಲೆ ಬರುವಂಥದ್ದು ಸಿಟಿಜನ್ಶಿಪ್, ಅದಾದಮೇಲೆ ಬರುವಂಥದ್ದು ಮೂಲಭೂತ ಹಕ್ಕುಗಳು, ಅದಾದಮೇಲೆ ಡೈರಿ ಪ್ರಭುತ್ವ ನಿರ್ದೇಶನ ತತ್ವಗಳು, ಅದಾದಮೇಲೆ ಕೇಂದ್ರ ಸರ್ಕಾರದ ಕರ್ತವ್ಯ, ಸುಪ್ರೀಂ ಕೋರ್ಟ್ನ ಕರ್ತವ್ಯ, ರಾಜ್ಯಗಳ ಜವಾಬ್ದಾರಿ, ಚುನಾವಣೆ ನಡೆಸುವ ರೀತಿ, ಈ ರೀತಿ ಇಪ್ಪತ್ತೆರಡು ಅಧ್ಯಾಯಗಳಿದ್ದಾವೆ. ಈ ಅಧ್ಯಾಯಗಳಲ್ಲಿ ಹರಪ್ಪ ಮೊಹೆಂಜೊದಾರೋ ಎತ್ತು, ಮತ್ತು ಪೂರ್ವ ಭಾರತದಲ್ಲಿ ನಂದಲಾಲ್ ಬೋಸ್ ಅವರು ಕಲ್ಪಿಸಿಕೊಂಡ ರೀತಿಯಲ್ಲಿ ಅರಣ್ಯದ ಅರಣ್ಯದಲ್ಲಿ ಗುರು ಶಿಷ್ಯರು ಕೂತ್ಕೊಂಡು ಚರ್ಚೆ ಮಾಡ್ತಿರುವಂಥದ್ದು, ರಾಮಾಯಣದ ರಾಮ ಸೀತೆ ಲಕ್ಷ್ಮಣರ ಒಂದು ಒಟ್ಟಿಗೆ ನಡ್ಕೊಂಡು ಹೋಗ್ತಿರೋ ಪ್ರಸಂಗ, ಮಹಾಭಾರತದಲ್ಲಿ ಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಿರೋ ಪ್ರಸಂಗ ಕುರುಕ್ಷೇತ್ರದಲ್ಲಿ, ಬುದ್ಧ ಸಮತೆ ಮಮತೆ ಕರುಣ ಶೀಲವನ್ನು ಬೋಧನೆ ಮಾಡ್ತಿರುವಂತಹ ಒಂದು ಚಿತ್ರ, ಗಾಂಧಿ ನೌಕಾಲಿನಲ್ಲಿ ಹೋಗ್ಬಿಟ್ಟು ಕೋಮು ಗಲಭೆಗಳನ್ನು ನಿಯಂತ್ರಿಸ್ತಿರುವಂಥ ಒಂದು ದೃಶ್ಯ, ದಂಡಿ ಯಾತ್ರೆಗೆ ಪ್ರಾರಂಭವಾಗ್ತಿರುವಂಥ ಇನ್ನೊಂದು ಚಿತ್ರ, ಗಾಂಧಿ ಎರಡು ಸತಿ ಬರ್ತಾರೆ. ಅಕ್ಬರ್ ತನ್ನ ಒಡ್ಡೋಲಗದಲ್ಲಿ ಸರ್ವಧರ್ಮ ಸಮಭಾವದ ಬೋಧನೆ ಮಾಡ್ತಿರುವಂತಹ ಚಿತ್ರ. ಆರ್ಟಿಕಲ್ ಹದಿನಾರರಲ್ಲಿ ದಯವಿಟ್ಟು ಗಮನ ಕೊಟ್ಟು ಕೇಳಬೇಕು. ಆರ್ಟಿಕಲ್ ಸಾರಿ ಹದಿನ ಹದಿನಾರನೇ ಚಾಪ್ಟರ್ನಲ್ಲಿ ಒಂದು ಭಾಗದಲ್ಲಿ ರಾಣಿ ಜ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಮತ್ತೊಂದು ಭಾಗದಲ್ಲಿ ಟಿಪ್ಪು ಸುಲ್ತಾನ್, ತೀರ್ಥಂಕರ ಮಹಾವೀರ. ಈ ಥರ ಇಪ್ಪತ್ತೆರಡು ಚಿತ್ರಗಳಿದ್ದಾವೆ. ಈ ಇಪ್ಪತ್ತೆರಡು ಚಿತ್ರಗಳನ್ನು ಹೇಳುವುದರ ಮೂಲಕ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಈ ಇಪ್ಪತ್ತೆರಡು ಚಿತ್ರಗಳಲ್ಲಿ ಗಾಂಧಿ ಇದ್ದಾರೆ, ಅಕ್ಬರ್ ಇದ್ದಾರೆ, ಅಶೋಕ ಇದ್ದಾರೆ, ಟಿಪ್ಪು ಸುಲ್ತಾನ್ ಇದ್ದಾರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾರೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ತಾರೆ. ಹೆಡ್ಗೇವಾರ್ ಇಲ್ಲ, ಸಾವರ್ಕರ್ ಇಲ್ಲ. ಹೆಡ್ಗೇವಾರು ಸಾವರ್ಕರು ಸ್ವಾತಂತ್ರ್ಯ ಹೋರಾಟದಲ್ಲೇ ಇರಲಿಲ್ಲ ಅನ್ನೋದು ಆ ಸಂವಿಧಾನದ ಇಪ್ಪತ್ತೆರಡು ಚಿತ್ರಗಳು ನೋಡಿದ್ರೂ ಗೊತ್ತಾಗುತ್ತೆ. ಆದರೂ ಕೂಡ ಇಪ್ಪತ್ತೆರಡು ಚಿತ್ರಗಳು ಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟೇ ಮುಖ್ಯವಾಗಿ ಟಿಪ್ಪು ಸುಲ್ತಾನ್ನ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ವೀರ ಅಂತ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಸಂಘ ಪರಿವಾರದವರು. ಸಂವಿಧಾನದ ಹದಿನಾರನೇ ಅಧ್ಯಾಯದಲ್ಲಿ ಅತ್ಯಂತ ಸ್ಪಷ್ಟವಾಗಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮತ್ತು ಟಿಪ್ಪು ಸುಲ್ತಾನ್ ಇಬ್ಬರೂ ಕೂಡ ನಮ್ಮ ದೇಶದ ಸ್ವಾತಂತ್ರ್ಯ ವೀರರು ಅನ್ನುವ ಅರ್ಥದ ಚಿತ್ರಗಳಿದ್ದಾವೆ. ಆದರೂ ಟಿಪ್ಪು ಸುಲ್ತಾನ್ ಚಿತ್ರ ಇದ್ದರೂ ಕೂಡ ಅವ್ರಿಗೆ ಇದು ಬೇಕಾಗಿದೆ. ಯಾಕಪ್ಪ ಅಂತಂದರೆ ಅಲ್ಲಿ ರಾಮಾಯಣ ಇದೆ, ಮಹಾಭಾರತ ಇದೆ. ಭಾರತ ಅಂತಂದರೆ ಇವರು ಆರ್ಯ ಮುನಿಗಳು ಏನು ಅರಣ್ಯದಲ್ಲಿ ಗುರುಕುಲಗಳಲ್ಲಿ ಪಾಠವನ್ನು ಮಾಡ್ತಿದ್ರು ಅಂತ ಅವರ ಒಂದು ಕಾಲದ ಚಿತ್ರಣವನ್ನು ಏನು ಕೊಡ್ತಾರೆ, ಬ್ರಾಹ್ಮಣೀಯ ಭಾರತದ ಚಿತ್ರಣವನ್ನು, ಆ ಚಿತ್ರಣ ಅದರಲ್ಲಿ ಸಿಗುತ್ತೆ. ಅದನ್ನು ambedkar ಆಶಯದ ಪಠ್ಯ ಇದೆ, ನಂದಲಾಲ್ ಬೋಸ್ ತಿಳ್ಕೊಂಡಿರುವಂಥ ರೀತಿಯ ಒಂದು ಆಶಯ ಭಾರತದ ಚಿತ್ರಗಳಿದ್ದಾವೆ. ambedkar ಪಠ್ಯಕ್ಕೆ ವಿರುದ್ಧವಾಗಿ ಕೆಲವು ಚಿತ್ರಗಳು ಸಂಘ ಪರಿವಾರದ ಆಶಯಕ್ಕೆ ವಿರುದ್ಧವಾಗಿದ್ದರು. ಉದಾಹರಣೆಗೆ ಬುದ್ಧ ಇರೋದು, ಅಕ್ಬರ್ ಇರ್ಬೋದು, ಟಿಪ್ಪು ಸುಲ್ತಾನ್ ಇರ್ಬೋದು, ಇವೆಲ್ಲ ambedkar ಅವರ ಸಂಘ ಪರಿವಾರದ ಆಶಯಕ್ಕೆ ವಿರುದ್ಧವಾದ ಚಿತ್ರಗಳಾದರೂ ಕೂಡ ಅದಕ್ಕಿಂತ ಮಿಗಿಲಾಗಿ ambedkar ಪಠ್ಯಕ್ಕೆ ಪ್ರತಿಸ್ಪರ್ಧಿಯಾಗಿ ರಾಮಾಯಣ, ಮಹಾಭಾರತ, ಆರ್ಷೇಯ ಭಾರತದ ಚಿತ್ರಗಳನ್ನು ಮುಂದಿಟ್ಟು ಇದು ನಾವು ನಿಜವಾದದ ವಾರಸುದಾರರು, ambedkar ವಾದಿಗಳಲ್ಲ. ಸೊ ambedkar ನ ಹಿಂದಕ್ಕೆ ಸರಿಸಿ ಆರ್ಷೇಯ ಭಾರತ ಅರ್ಥಾತ್ ಬ್ರಾಹ್ಮಣೀಯ ಭಾರತವನ್ನು ಮತ್ತೆ ನಮ್ಮ ಸಂವಿಧಾನದ ಆಶಯವೂ ಕೂಡ ಅದೇ ಅಂತ ಬಿತ್ತರಿಸುವುದಕ್ಕೆ ಅವರು ಈ ವಾದವನ್ನು ಮುಂದಿಡ್ತಾ ಇದ್ದಾರೆ. ಇದು ಏನನ್ನು ಸೂಚಿಸುತ್ತೆ? ನಾವು ಪ್ರತಿಯಾಗಿ ವಾದ ಮಾಡಬಹುದು. ಹಾಗಾದರೆ ಟಿಪ್ಪು ಸುಲ್ತಾನ್ನ ಇನ್ನು ಮುಂದೆ ಸ್ವಾತಂತ್ರ್ಯ ವಿರೋಧಿ, ದೇಶ ವಿರೋಧಿ ಅನ್ನೋದು ಕೈ ಬಿಡಿ. ಬುದ್ಧ ಬುದ್ಧನನ್ನ ಸಾವರ್ಕರ್ ರಾಷ್ಟ್ರದ್ರೋಹಿ ಅಂತ ಬರೀತಾರೆ six glorious epochs of Indian ಹಿಸ್ಟ್ರಿನಲ್ಲಿ. ಇನ್ನು ಮುಂದೆ ಅದನ್ನು ಖಂಡಿಸಿ ಹೇಳಿಕೆ ಕೊಡಿ, ಇನ್ನು ಮುಂದೆ ಹಂಗೆ ಆಗಬಾರ್ದು ಅಂತ ಹೇಳಿ.
ಅಕ್ಬರ್ ಅಕ್ಬರ್ ಅಂತೂ ಸರ್ವಧರ್ಮ ಸಮಭಾವ, ಮುಘಲರೆಲ್ಲರೂ ಕೂಡ ಈ ದೇಶವನ್ನು ಹಾಳು ಮಾಡಿದ್ರು ಅಂತ ನೀವೇನು ವಾದ ಮಾಡ್ತೀರಿ? ಅಕ್ಬರ್ನ ಯಾಕೆ ಇಟ್ಕೊಂಡಿದ್ದೀವಿ ಸಂವಿಧಾನದಲ್ಲಿ ಅಂದರೆ ಅಕ್ಬರು ಕೂಡ ಸಂವಿಧಾನದ ಆಶಯದ ಪ್ರತೀಕ ಅಂತ ಆಗ್ ಆಯ್ತಲ್ವಾ ಅಂತ ಅಂದ್ಬಿಟ್ಟು ನಾವು ಕೇಳಬೇಕು. ನೌಕಾಲಿನಲ್ಲಿ ಗಾಂಧಿ ಹೋಗಿ ಕೋಮುಗಲಭೆಗಳನ್ನು ಶಮನ ಮಾಡ್ತಿರೋ ಚಿತ್ರ ಯಾಕಿದೆ ಅಂತಂದರೆ, ಕೋಮುಗಲಭೆ ಅನ್ನುವಂಥದ್ದು, ಕೋಮುವಾದ ಅನ್ನುವಂಥದ್ದು ನಮ್ಮ ಸಂವಿಧಾನದ ಆಶಯಕ್ಕೆ ತದ್ವಿರುದ್ಧವಾದದ್ದು ಅನ್ನೋದು ಕೂಡ ಅದರಲ್ಲಿ ಅಭಿವ್ಯಕ್ತಿ ಇದೆ ಅಂತ ಅಂದ್ಬಿಟ್ಟು ನಾವು ಪ್ರತಿವಾದ ಮಾಡ್ಬೋದು. ಆದರೆ ಅವರು ಅದಕ್ಕಿಂತ ಜೋರು ಗಂಟಲಲ್ಲಿ ನಮ್ಮ ಸಂವಿಧಾನದಲ್ಲೇ ಭಾರತದ ಸಂಸ್ಕೃತಿಯ ಚಿತ್ರಗಳಿದ್ದಾವೆ, ಅದು ಸಂಸ್ಕೃತಿ ಚಿತ್ರಣದಲ್ಲಿರುವ ರಾಮಾಯಣ, ಮಹಾಭಾರತ ಇವುಗಳೆಲ್ಲವೂ ಅದನ್ನು ಹೇಳುತ್ತೆ ಅಂತ ದೊಡ್ಡ ಗಂಟಲಿನಲ್ಲಿ ambedkar ಪಠ್ಯಕ್ಕಿಂತ ಆರ್ಷೇಯ ಭಾರತದ ಚಿತ್ರಗಳನ್ನು ಮುಂದಿಟ್ಟು ವಾದ ಮುಂದುವರ್ಸ್ಕೊಳಕ್ಕೆ ಹೋಗ್ತಾರೆ. ಇದು ಏನನ್ನು ಸೂಚಿಸುತ್ತೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಏನೊಂದು ಹಿನ್ನಡೆಯನ್ನು ಪಡೆದಿದ್ರು, ಅದರಿಂದ ತಾತ್ಕಾಲಿಕವಾಗಿ ಅವರೇನು ಅಧೀರರಾಗಿದ್ದರು, ಆ ಅಧೀರತೆ ಕಡಿಮೆಯಾಗಿ, ಅದರಲ್ಲೂ ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಸುಮಾರು ಐವತ್ತು ಸಾವಿರ ಆರ್ ಎಸ್ ಎಸ್ ಕಾರ್ಯಕರ್ತರು ಮನೆ ಮನೆಗಳಿಗೆ ಹೋಗಿ ಕಾಂಗ್ರೆಸ್ಸು ಉಳಿದ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಗೆದ್ದೇ ಗೆಲ್ತೀವಿ ಎನ್ನುವಂಥ ಒಂದು ಕಾಂಪ್ಲಸೆನ್ಸಿ, ಅಲ್ಪತೃಪ್ತಿನಲ್ಲಿ ನಿದ್ದೆ ಮಾಡ್ತಿರುವ ಹೊತ್ತಿನಲ್ಲಿ ಹಗಲು ರಾತ್ರಿ ಅವ್ರು ಕೆಲಸ ಮಾಡಿದ್ರು. ಏನಿವತ್ತು supreme court freebie freebie ಅನ್ನುತ್ತೆ, ಅದರ ಭಾಗವಾಗಿಯೇ ಇದೇ ಮಹಾರಾಷ್ಟ್ರದ ಬಿ ಜೆ ಪಿ ಜೊತೆಗಿರುವಂತಹ ಸರ್ಕಾರ ಲಾಡ್ಲಿ ಬೆಹನ ಯೋಜನೆಯ ಮೂಲಕ ಸುಮಾರು ಮೂರು ತಿಂಗಳ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿ ಹಣವನ್ನು ಒಟ್ಟಿಗೆ ದೀಪಾವಳಿಗೆ ಮುಂಚೆ ಆರು ಸಾವಿರ ರೂಪಾಯಿ ಕೊಟ್ಟು ಕರಪ್ಟೆ ಮಾಡಿದ್ರು ಇಡೀ ಎಲೆಕ್ಟರೇಟ್ನ. ದೆಹಲಿನಲ್ಲಂತೂ ನಾವು ನೋಡೇ ಇದ್ದೀವಿ. ಇದರ ಹಿಂದ್ಗಡೆ ಇದ್ದಕ್ಕಿದ್ದಾಗೆ ವೋಟರ್ ಸಂಖ್ಯೆಗಳೆಲ್ಲ ಜಾಸ್ತಿ ಆಗಿದೆ ಅನ್ನೋ ಚರ್ಚೆಗಳು ಬರ್ತಿದೆ. ಇದರ ಬಗ್ಗೆ ಕೂಲಂಕುಷವಾದಂಥ ಅಧ್ಯಯನವನ್ನು ಸಿ ಎಸ್ ಡಿ ಎಸ್ ಸಂಸ್ಥೆನೂ ಮಾಡಿದೆ. ದ ಹಿಂದೂ ಅನ್ನುವ ಪತ್ರಿಕೆ ಮೂರು ದಿವಸಗಳ ಕೆಳಗಡೆ ಚುನಾವಣೆಗೆ ಎರಡು ಮೂರು ತಿಂಗಳ ಮುಂಚೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಹೆಚ್ಚುವರಿ ಮತದಾರರು ಸೇರುವಂಥದ್ದು ಅತಿ ವಿರಳವೇನಲ್ಲ, ಅದು ಸಾಮಾನ್ಯವಾಗಿ ನಡೆಯುತ್ತೆ. ಆದ್ದರಿಂದ ಇಲ್ಲಿ ಮಾತ್ರ ವಿಶೇಷವಾಗಿ ನಡೀತು ಅಂತ ಹೇಳೋದಕ್ಕೆ ಕಷ್ಟ ಅನ್ನುವ ವಿಷಯವನ್ನು ಕೂಡ ಬಹಿರಂಗಪಡಿಸಿದ್ದಾರೆ. ಅದನ್ನು ದಾಟಿ ಎಲೆಕ್ಷನ್ ಕಮಿಷನ್ನು, ಸರ್ಕಾರ, ಪೊಲೀಸರು ಮತ್ತು ಗೂಂಡಾಗಳು ಇವರೆಲ್ಲರೂ ಕೂಡ ಬಿ ಜೆ ಪಿ ಜೊತೆಗೆ ಸೇರ್ಕೊಂಡು ಕೆಲಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಏನು ಭಿನ್ನಾಭಿಪ್ರಾಯ ಇರಬೇಕಾಗಿಲ್ಲ. ಆದರೆ ಅದರ ಜೊತೆ ಜೊತೆಗೆ ತಾವು ಮಾಡಿದ ತಪ್ಪಿನಿಂದ ಪಾಠ ಕಲಿತು ಮತ್ತೊಮ್ಮೆ ಜನರನ್ನು ಮೋಡಿ ಮಾಡಿ ಹಿಂದುತ್ವದ ಮೋಡಿನಲ್ಲಿ, ದ್ವೇಷದ ಮೋಡಿನಲ್ಲಿ ತಳ ಸಮುದಾಯದ ಜನರನ್ನು ಕೂಡ ಸೆರೆಸ್ಕೊಂಡು ತಮ್ಮ ಒಂದು ಅಜೆಂಡಾಗಳಿಗೆ ಪೂರಕವಾಗಿ ರೂಪಿಸಿಕೊಳ್ಳುವ ಪ್ರಯತ್ನವನ್ನು ಮತ್ತೆ ಬಹಿರಂಗವಾಗಿ ಶುರು ಮಾಡಿದ್ದಾರೆ. ಹೀಗಾಗಿ ಸಂವಿಧಾನ ಮತ್ತು ambedkar ಅನ್ನುವ ಮಾತುಗಳನ್ನು ಆಡ್ತಾ ಮತ್ತೊಂದು ಕಡೆ ಸಂವಿಧಾನ ಮತ್ತು ambedkar ನ ತತ್ವ ಮತ್ತು ಪಠ್ಯಗಳನ್ನು ನಿರಾಕರಿಸುವುದಕ್ಕೂ ದೊಡ್ಡದಾಗಿ ಮುಂದೆ ಬರ್ತಿದ್ದಾರೆ. ಜಾಗತಿಕ ಸಂದರ್ಭವೂ ಕೂಡ ಟ್ರಂಪ್ ಅಧಿಕಾರಕ್ಕೆ ಬಂದಾದ ಮೇಲೆ ಕುಲ್ಲಂ ಕುಲ್ಲ ಬೇರೆ ದೇಶಗಳನ್ನ ಹೋಗಿ ಆಕ್ರಮಣ ಮಾಡ್ಕೊಡ್ತೀವಿ, ಅಮೇರಿಕಾ ಫಸ್ಟ್ ಮಾಡ್ತೀವಿ, ಗಾಜಾದಲ್ಲಿರೋ ಪ್ಯಾಲೆಸ್ತೇನರೆಲ್ಲ ಹೊರಗಾಗ್ಬಿಟ್ಟು ಅದೊಂದು ಪೀಸ್ ಆಫ್ ಲ್ಯಾಂಡ್ ನಾವು ಕೊಂಡುಕೊಳ್ತೀವಿ, ಈ ತರಹದ ಒಂದು ಕಡೆ ಅಮೇರಿಕಾದಲ್ಲಿ ಬಿಳಿಯರ ಶ್ರೇಷ್ಠತೆ, ಯಾವ ಕಾರಣಕ್ಕೂ ಕೂಡ ವೈವಿಧ್ಯತೆ ಒಳಗೊಳ್ಳುವ ನೀತಿ, ದುರ್ಬಲರ ಬಗ್ಗೆ ಪಕ್ಷಪಾತಿ, ಅದಕ್ಕೇನ diversity, equity and equality and inclusiveness, D I policy ಅಂತ ಏನು ಹೇಳ್ತಿದ್ರು, ಅದಕ್ಕೆ ತದ್ವಿರುದ್ಧವಾದ ತತ್ವ ಪ್ರಣಾಳಿ ಹೊಂದಿರುವ ಟ್ರಂಪು ಅದನ್ನು ಜಗತ್ತಿನಾದ್ಯಂತ ಹೇಳ್ತಿರೋದು. ಅವನಿಗೆ ಆಪ್ತ ಮಿತ್ರರು ಅದೇ ಪಾಲಿಸಿ ಅನುಸರಿಸುವ ಇಸ್ರೇಲ್ನ ನೇತನ್ಯಾಹು ಹಾಗೂ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಸೊ ಒಟ್ಟಾರೆ ಜಾಗತಿಕ ವಾತಾವರಣವೂ ಕೂಡ ಬಲಪಂಥೀಯತೆಯ ಕಡೆಗೆ ವಾಲಿಸುವ ರೀತಿಯಲ್ಲಿ ನಡೀತಿರುವ ಹೊತ್ತಿನಲ್ಲಿ ಅವರು Ambedkar ಮತ್ತು ಸಂವಿಧಾನ ಬದ್ಧತೆಗೆ ನಾವು ಬದ್ಧರು ಅಂತ ಹೇಳುವುದನ್ನು ಕೂಡ ನಿಧಾನಕ್ಕೆ ಕಡಿಮೆ ಮಾಡ್ತಾ ತಮ್ಮ ಒರಿಜಿನಲ್ ಅಜೆಂಡಾಗೆ ಇನ್ನೂ ಆಕ್ರಮಣಕಾರಿಯಾಗಿ ಮರಳುವ ಸೂಚನೆಯೇ ಈ ಸಂಸತ್ತಿನಲ್ಲಿ ಈ ಇಪ್ಪತ್ತೆರಡು ಚಿತ್ರಗಳ ಬಗ್ಗೆ ಕೂಡ ಎತ್ತಿರೋದ್ರಲ್ಲಿ ನಮಗೆ ಎದ್ದು ಕಾಣುತ್ತೆ. ಹೀಗಾಗಿ ಇದನ್ನು ಜನಸಾಮಾನ್ಯರ ಅರಿವಿಗೆ ಇದನ್ನು ತಲುಪಿಸಿ, ಅವರು ಹೆಂಗೆ ನಾಟಕಗಳನ್ನು ಆಡ್ತಿದ್ದಾರೆ. ಹಿಂದುತ್ವ ಅಂದರೆ Ambedkar ತುಂಬ ಸ್ಪಷ್ಟವಾಗಿ ಹೇಳಿದಂತೆ, ಒಂದು ವೇಳೆ ಭಾರತವು ಹಿಂದೂ ರಾಷ್ಟ್ರವೇ ಆಗಿ ಹೋದರೆ ಅದಕ್ಕಿಂತ ದೊಡ್ಡ ಅನಾಹುತ ಈ ದೇಶಕ್ಕೆ ಮತ್ತೊಂದಿಲ್ಲ. ಯಾಕೆಂದರೆ ಹಿಂದುತ್ವ ಅನ್ನುವುದು, ಹಿಂದುತ್ವ ಅಂದರೆ ಅಸಲು ಸಾರಾಂಶದಲ್ಲಿ ಬ್ರಾಹ್ಮಣೀಯ ದೃಷ್ಟಿಕೋನ, ಬ್ರಾಹ್ಮಣೀಯ ಸಾಮಾಜಿಕ ವ್ಯವಸ್ಥೆ. ಈ ಹಿಂದುತ್ವ ಅಂದರೆ ಅದು ಲಿಬರ್ಟಿ, ಈಕ್ವಾಲಿಟಿ, ಫ್ರಟರ್ನಿಟಿ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವದ ಪರಿಕಲ್ಪನೆಗೆ ತದ್ವಿರುದ್ಧವಾದದ್ದು. ಆದ್ದರಿಂದ ಈ ದೇಶ ಹಿಂದೂ ರಾಷ್ಟ್ರ ಆಗುವುದನ್ನು ಶತಾಯಗತಾಯ ತಪ್ಪಿಸಲೇಬೇಕು ಅಂತೇಳಿ ಏನು Ambedkar ಹೇಳಿದ್ರು, ಅದನ್ನು samakaleena ಸಂದರ್ಭದಲ್ಲಿ ಇನ್ನೂ ಒಂದು ವಿಷಯವಾಗಿ, ವಿಚಾರವಾಗಿ ಮತ್ತು ಒಂದು ಭಾವವಾಗಿ ನಾವು ಅರಗಿಸ್ಕೊಂಡು ಈ ದೇಶದ ಸ್ವಾತಂತ್ರ್ಯ, ಸಮಾನತೆ, ಬಂಧುತ್ವದ ಆಶಯಗಳಿಗಾಗಿ ತಳ ಸಮುದಾಯದ ಜನ, ಪ್ರಗತಿಪರ ಜನ ಒಗ್ಗೂಡಿ ಆ ಆಕ್ರಮಣ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ. ನಾವು ನಮ್ಮನ್ನು ನಾವು ಸಮರ್ಥಿಸಿಕೊಂಡು, ರಕ್ಷಿಸಿಕೊಂಡು ಸಂವಿಧಾನವನ್ನು ಬೆಳೆಸುವ ದಿಕ್ಕಿನಲ್ಲಿ ಇನ್ನೂ ಹೆಚ್ಚು ಬದ್ಧರಾಗಿ ನಡೆಯುವ ಅಗತ್ಯವನ್ನು ಇದು ಸೂಚಿಸುತ್ತೆ ಅಂಥೇಳಿ ಇವತ್ತಿನ ಚರ್ಚೆಯನ್ನು ಇಲ್ಲಿಗೆ ನಿಲ್ಲಿಸ್ತೀವಿ. ನಮಸ್ಕಾರ.